ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ಜನವರಿ ಇಪ್ಪತ್ತೆರಡು. ಮೈಸೂರಿನ ಲಷ್ಕರ್ ಮೊಹಲ್ಲದ ಕುಂಬಾರಗೇರಿಯ ಐದನೇ ಮುಖ್ಯ ರಸ್ತೆಯಲ್ಲಿ ಅಂಗಡಿ ಮಳಿಗೆ ವರ್ತಕರು ಅಯೋಧ್ಯೆಯ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆಯಾದ ಹಿನ್ನೆಲೆಯಲ್ಲಿ ಶ್ರೀರಾಮನಿಗೆ ವಿಶೇಷ ಪೂಜೆ ಸಲ್ಲಿಸಿ ದೊಡ್ಡ ಎಲ್ಇಡಿ ಟಿವಿ ಪರದೆಯಲ್ಲಿ ಸಾರ್ವಜನಿಕರಿಗೆ ಅಯೋಧ್ಯೆಯಲ್ಲಿನ ಶ್ರೀರಾಮ ಪ್ರಾಣ ಪ್ರತಿಷ್ಠಾಪನೆಯ video ಲೈವ್ ಟೆಲಿಕಾಸ್ಟ್ ಅನ್ನು ತೋರಿಸಲಾಯಿತು. ಈ ಸಂದರ್ಭದಲ್ಲಿ ಜಗದೀಶ್, ಕಿಶನ್ ಲಾಲ್, ರಾಜೇಶ್ ಕುಮಾರ್, ವೆಂಕಟೇಶ್, ಹೀರಾರಾಮ್, ಬಾಲ್ದೇವ್, ಭಗವಾನ್ ರಾಮ್, ಬಾಬಣ್ಣ, ಪಂಕಜ್ ಪಾರೀಖ್, ಶಿವಣ್ಣರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ದಿನ ನಮ್ಮ ದೇಶದ ಒಂದು ಮಹತ್ವವಾದಂಥ ನಮ್ಮ ಒಂದು ಹಿಂದೂ ಹಿಂದೂ ರಾಷ್ಟ್ರ ರಾಷ್ಟ್ರಕ್ಕೆ ಒಂದು ಮುನ್ನುಡಿಯಾಗಿ ಈ ದಿನ ರಾಮರಾಜ್ಯ ಸ್ಥಾಪನೆಯಾದಂಥ ಒಂದು ಮಹತ್ವವಾದಂಥ ದಿನವಾಗಿದೆ. ಈ ಅಂಗವಾಗಿ ಈ ಅಯೋಧ್ಯೆ ರಾಮ ಮಂದಿರ ನಿರ್ಮಾಣವಾಗಲಿಕ್ಕೆ ಎಷ್ಟೋ ಬಲಿದಾನಗಳಾಗಿವೆ, ಎಷ್ಟೋ ಜೀವಗಳು ಹೋರಾಟ ಮಾಡಿದೆ. ಈ ಒಂದು ಫಲ ಈ ದಿನ ನಮಗೆ ರಾಮ ದೇವರ ಒಂದು ಪ್ರತಿಷ್ಠಾಪನೆ ದಿನವೊಂದು. ಅದು ನಮಗೆ ಹೆಮ್ಮೆ ಅಂದ್ರೆ ಮೈಸೂರಿನ ಒಬ್ಬ ಶಿಲ್ಪಿ ಅರುಣ್ ಯೋಗಿರಾಜ್ ಅವರಿಂದ ಮೂಡಿಬಂದಂತಹ ಶ್ರೀರಾಮ ಶಿಲ್ಪಿಯನ್ನು ಅಯೋಧ್ಯೆಯಲ್ಲಿ ಪ್ರತಿಷ್ಠಾಪನೆ ಆಗ್ತಾ ಇರೋದು ನಮಗೆ ತುಂಬಾ ಸಂತಸದ ವಿಷಯ. ಮೈಸೂರಿನಲ್ಲಿ ರಾಮಲಲ್ಲಾ ಪ್ರತಿಷ್ಠಾಪನೆ ಆಗಿರೋದು ಇಡೀ ದೇಶಕ್ಕೆ ಒಂದು ಹೊಸ ಜೀವನ ಸೃಷ್ಟಿಯಾಗಲಿ ಅಂತ ನಮ್ಮ ಮೊಹಲ್ಲಾದ ಮೈಸೂರಿನ ಹಳೆ ಗಾಣಿಗೇರಿ, ಕುಂಬಾರಗೇರಿ, ಐದನೇ ವೆಸ್ಟ್ ಕ್ರಾಸ್ ಅಶೋಕ ರಸ್ತೆ, ಇಲ್ಲಿ ಎಲ್ಲ ಅಂಗಡಿ ಮಾಲೀಕರು, ವರ್ತಕರು, ಕೆಲಸಗಾರರು ಯಾವುದು ಭೇದ ಭಾವ ಇಲ್ಲದೆ ಪ್ರತಿಯೊಬ್ಬರು ಸಹಕರಿಸಿ ಒಂದು ಆ, ನೋಡಿ ನೀವೇ ನೋಡ್ತಾ ಇದ್ರೆ ಎಷ್ಟು ಜನ ಸೇರ್ಕೊಂಡು ಮಾಡ್ತಾ ಇದೀವಿ ಅಂದ್ರೆ ಒಂದು ಹಬ್ಬ, ಹಬ್ಬದಂತ ಹಬ್ಬಕ್ಕಿಂತ ಹೆಚ್ಚಾಗಿ ನಾವು ಸಂಭ್ರಮಾಚರಣೆ ಮಾಡ್ತಾ ಇದೀವಿ. ಇದು ದೀಪಾವಳಿಗಿಂತ ಹೆಚ್ಚಿನ ಒಂದು ದೀಪ ಅಲಂಕಾರವಾಗಿ ಕಾಣಿಸ್ತಾ ಇದೆ. ಅದು ಒಂದು ಒಳ್ಳೇದು ಅಂತ ತುಂಬಾ ಖುಷಿಯಿಂದ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. shreegari ನಿಮ್ಮ ಮನದಾಳದ ಗರಿ. ನಮಸ್ಕಾರ.
shreegari ನಿಮ್ಮ ಮನದಾಳದ ಗರಿ. shreegari ನಿಮ್ಮ ಭಾವನೆಗಳ ಗರಿ. shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು shreegari, ತನು ಮನ ಧನಗಳ ಗರಿದು shreegari, ವಿಶ್ವದ ದೇಶದ ನಾಡಿನ ಗರಿದು shreegari. shreegari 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 ನಿಮ್ಮ ಮನದಾಳದ ಗರಿ.